ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸೆಕೆಂಡ್ PUC ಅವರ ಕನ್ನಡ ಪುಸ್ತಕದಲ್ಲಿರುವಂತಹ ಎರಡನೆಯ ಪದ್ಯಭಾಗದಲ್ಲಿ ಎರಡನೆಯದು ಉರಿಲಿಂಗ ಪೆದಿಯದ್ದ ವಚನಗಳನ್ನು ನೋಡುವ. ಹಾಗೆ ಅದರ ಕವಿ ಪರಿಚಯದ ಜೊತೆಗೆ ಸಾರಾಂಶವನ್ನು ಕೂಡ ತಿಳ್ಕೊಳ್ಳುವ. ವಚನದ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಎಂಬ ಅಂಕಿತದಲ್ಲಿ ಉರಿಲಿಂಗ ಪೆದ್ದಿಯ 366 ವಚನಗಳು ಇದುವರೆಗೂ ದೊರೆತಿವೆ. ಈಗ ಗೋದಾವರಿ ತೀರದ ಹಳ್ಳಿಯೊಂದರಲ್ಲಿ ವಾಸವಿದ್ದ ತಂದೆ ತಾಯಿಗಳು ಇವನಿಗೆ ಪೆದ್ದಣ್ಣ ಎಂಬ ಹೆಸರಿಟ್ಟರು. ಕಳ್ಳತನ ಮಾಡಿಕೊಂಡು ಜೀವಿಸುತ್ತಿದ್ದ ಈತ ಒಮ್ಮೆ ಉರಿಲಿಂಗ ದೇವರ ಮನೆಗೆ ಕನ್ನ ಹಾಕಿದ. ಆಗ ಉರಿಲಿಂಗ ದೇವರು ನಂದವಾಡ ಗ್ರಾಮದ ಸೂರ್ಯನಿಗೆ ದೀಕ್ಷೆ ನೀಡುತ್ತಿದ್ದರು. ಇದನ್ನು ಕಂಡು ಮನಪರಿವರ್ತನೆ ಹೊಂದಿದ ಪೆದ್ದಣ್ಣ ದಿನವೂ ಉರಿಲಿಂಗ ಪೆದ್ದಿಗಳ ಮಠಕ್ಕೆ ಒಂದು ಹೊರೆ ಸೌದೆ ತಂದು ಹಾಕುತ್ತಿದ್ದ. ಕೊನೆಗೊಂದು ದಿನ ಗುರುವನ್ನು ಕಾಡಿ ಬೇಡಿ ದೀಕ್ಷೆಯನ್ನು ಪಡೆದು ಉರಿಲಿಂಗ ಪೆದ್ದಿ ಎಂಬ ಹೆಸರನ್ನು ಧರಿಸಿ ಗುರುವಿಗೆ ತಕ್ಕ ಶಿಷ್ಯನಾದನು. ಗುರುವಿನ ನಂತರ ಸಕಲ ಶಾಸ್ತ್ರ ಪಾರಂಗತನಾಗಿ ತಾನೇ ಆ ಪೀಠಕ್ಕೆ ಒಡೆಯನಾದ ಮಹಾನುಭವಿ ಈತ. ಚಿಂತೆಯಿಲ್ಲದೆ ಅತಿ ಶ್ರೇಷ್ಠವಾದ ಮನಸ್ಥಿತಿಯನ್ನು ಶಿವಧ್ಯಾನದಿಂದ ಸಾಧಿಸಬಹುದೆಂಬುದನ್ನು, ಮಂಗಳಕರವಾದ ಲಿಂಗದ ಸಾಂಗತ್ಯವುಳ್ಳವನೆಂದು ಬೇರೆಯವರ ಬಗ್ಗೆ ಚಿಂತಿಸನೆಂಬುದನ್ನು, ಗುರುವಿನ ನಡತೆಯು ಘನತೆಯುಳ್ಳದ್ದಾಗಿರಬೇಕೆಂಬುದನ್ನು ಉರಿಲಿಂಗಪೆದ್ದಿಯ ವಚನಗಳು ನಿರೂಪಿಸುತ್ತದೆ. ತನ್ನ ವಿಚಾರಗಳನ್ನು ಮಂಡಿಸುವಾಗ ಬಳಸುವ ಹೋಲಿಕೆಗಳ ಔಚಿತ್ಯವನ್ನು ವಚನಬಂಧುರದಲ್ಲಿ ಹಿಡಿದಿಡುವ ಕುಶಲತೆ, ಕಲೆಗಾರಿಕೆಗಳಿಂದಾಗಿ ಈ ವಚನ ಗಮನಾರ್ಹವೆನಿಸುವುದು. ವಚನಗಳ ಭಾವಾರ್ಥದ ವಿವರಣೆ. ಸೂರ್ಯನಿಲ್ಲದೆ ಹಗಲುಂಟೆ ಅಯ್ಯ, ದೀಪ ಇಲ್ಲದೆ ಬೆಳಕುಂಟೆ ಅಯ್ಯ, ಪುಷ್ಪವಿಲ್ಲದೆ ಪರಿಮಳವನರಿಯಬಹುದೇ ಅಯ್ಯ, ಸಕಲವಿಲ್ಲದೆ ನಿಷ್ಕಲವ ಕಾಣಬಾರದು. ಮಹಾಘನ ನಿರಾಳ ಪರಶಿವನಿಂದ ಲಿಂಗವು ತೋರಿತ್ತು ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ವಚನಗಾರ ಉರಿಲಿಂಗ ಪೆದ್ದಿಯು ಶಿವ ಮತ್ತು ಶಿವಲಿಂಗಗಳ ನಡುವಿನ ವ್ಯತ್ಯಾಸವನ್ನು ಕುರಿತು ಇಲ್ಲಿ ತಿಳಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಅವನ ಅಭಿಪ್ರಾಯದಂತೆ ಎರಡು ಕೂಡ ಬೇರೆಯಲ್ಲ.
ಒಂದೇ. ಹೇಗೆ ಸೂರ್ಯನಿಲ್ಲದೆ ಹಗಲು ಇರುವುದಿಲ್ಲವೋ ಅದರಂತೆಯೇ ಪುಷ್ಪವಿಲ್ಲದೆ ಪರಿಮಳ ಕೂಡ ನಮಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಸಕಲವಿಲ್ಲದೆ ಪರಿಶುದ್ಧತೆಯೂ ಇಲ್ಲ. ಹಾಗೆಯೇ ಮಹಾಘನ ನಿರಾಳ ಪರಶಿವನಿಂದಲೇ ಲಿಂಗವು ಗೋಚರಿಸುವಂಥದ್ದು. ಪರಶಿವ ಲಿಂಗವನ್ನು ತೋರುವ ಸಾಧನ ಮಾತ್ರ. ಲಿಂಗವೆಂದರೆ ಶಿವ, ಶಿವನೇ ಲಿಂಗ, ಎರಡೂ ಒಂದೇ ಎಂಬ ಅಭಿಪ್ರಾಯವನ್ನು ವಚನಕಾರ ಉರಿಲಿಂಗ ಪೆದ್ದಿಯದು. ಇಲ್ಲಿ ಈ ಒಂದು ವಚನದ ಮುಖ್ಯ ಭಾವಾರ್ಥದ ರೀತಿಯಲ್ಲಿ ಹೇಳುವುದಾದರೆ, ಶಿವಲಿಂಗ ಬೇರೆಯಲ್ಲ, ಶಿವ ಬೇರೆಯಲ್ಲ, ಲಿಂಗವೇ ಶಿವ, ಶಿವನೇ ಲಿಂಗ. ಯಾವ ರೀತಿ ಸೂರ್ಯನಿಲ್ಲದಿದ್ದರೆ ಕತ್ತಲು, ಹಗಲು ಇರುವುದಿಲ್ಲವೋ, ಕತ್ತಲೇ ಇರುವಂಥದ್ದು, ಸೂರ್ಯ ಇರದೇ ಇದ್ದಾಗ ಕತ್ತಲೇ ಇರುವಂಥದ್ದು, ಎಲ್ಲಿ ಹಗಲು ಕಾಣುವಂಥದ್ದು? ಹಗಲೇ ಇರುವುದಿಲ್ಲ. ಯಾವ ರೀತಿ ಒಂದು ಪುಷ್ಪವೇ ಇಲ್ಲ ಅಂತ ಆದರೆ ಪರಿಮಳ ಎಲ್ಲಿಂದ ಬರಲಿಕ್ಕೆ ಸಾಧ್ಯ? ಅದೇ ರೀತಿಯಾಗಿ ಶಿವ ಅಂದರೆ ಲಿಂಗ, ಲಿಂಗ ಅಂದರೆ ಶಿವ ಅಂತ ಇಲ್ಲಿ ಉರಿಲಿಂಗ ಪೆದ್ದಿಯ ಅವರ ಒಂದು ಅಭಿಪ್ರಾಯ. ಪರುಷದ ಗೃಹದೊಳಗಿದ್ದು ತಿರಿವನೆ ಮನೆ ಮನೆಯ, ತೊರೆಯೊಳಗಿದ್ದವನು ತೃಷೆಯಾಗಲರಸುವನೆ ಕೆರೆಯುದಕವ. ಮಂಗಳಲಿಂಗ ಅಂಗದ ಮೇಲೆ ಇದ್ದು ಅನ್ಯಲಿಂಗಗಳ ನೆನೆವನೆ ನಿಮ್ಮ ಭಕ್ತನು, ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಈ ಎರಡನೇ ವಚನದಲ್ಲಿ ಅವರು ಎರಡನೇ ಸಾಲಿನಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಸ್ಪರ್ಶಿಸಿದ್ದೆಲ್ಲವನ್ನು ಚಿನ್ನವಾಗಿಸಬಲ್ಲ ಪರುಷದ ಮಣಿಯನ್ನು ಹೊಂದಿರುವ ಸಿರಿವಂತ ಬೇರೆಯವರ ಮನೆಯಲ್ಲಿ ಭಿಕ್ಷೆ ಬೇಡ್ತಾನೆ. ಒಂದು ವೇಳೆ ಅವನಲ್ಲಿ ಒಂದು ಪ್ರತಿಯೊಂದನ್ನು ಚಿನ್ನವಾಗಿರಿಸುವಂಥ ಒಂದು ಮಣಿ ಇದೆ ಅಂತಾದರೆ ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡ್ತಾರೆ? ಬಿಡುವುದಿಲ್ಲ. ಹಾಗೆಯೇ ಹರಿಯುವ ನದಿಯ ನೀರಿನಲ್ಲಿಯೇ ನಿಂತವನು ಬಾಯಾರಿಕೆ ಎನ್ನುವನೇ. ಹರಿಯುವ ನೀರಿನಲ್ಲಿ ನಿಂತ್ಕೊಂಡು ನನಗೆ ಬಾಯಾರಿಕೆ ಆಗ್ತದೆ ಅಂತ ಯಾರಾದರೂ ಹೇಳ್ತಾರೆಯೇ? ನೀರಿಗಾಗಿ ನಿಂತ ಕೆರೆಯನ್ನು ನೀರನ್ನೇ ಹುಡುಕುವವನೇ ಹುಡುಕುವನೇ. ಈಗ ನೀರಿನಲ್ಲಿದ್ದುಕೊಂಡು ನೀರನ್ನು ಯಾರಾದರೂ ಹುಡುಕ್ತಾರಾ? ನೀರಲ್ಲಿದ್ದುಕೊಂಡು ಬಾಯಾರಿಕೆ ಆಗ್ತದೆ ಅಂತ ಯಾರಾದರೂ ಹೇಳ್ತಾರಾ? ಅಲ್ಲೇ ಇರುವಂತಹ ನೀರನ್ನು ಕುಡಿತಾರಲ್ವ? ಹಾಗೆಯೇ ದೈವದ ನಿಷ್ಠೆಯುಳ್ಳಂತಹ ಭಕ್ತನಿಗೆ ಪರವಿಚಾರಗಳ ಅನ್ಯ ದೈವದ ಬಗ್ಗೆ ಯಾವುದೇ ಕಾರಣಕ್ಕೂ ಚಿಂತಿಸುವುದಿಲ್ಲ ಎಂದಿದ್ದಾರೆ ಉರಿಲಿಂಗ ಪೆದ್ದಿ. ಮೂರನೆಯ ಒಂದು ಸಾಲುಗಳಲ್ಲಿ ಲಘು ಗುರುವಪ್ಪನೆ ಗುರು ಲಘುವಪ್ಪನೆ ಆಗದಾಗದು, ಗುರು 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 ಗುರುವೇ ಲಘು ಲಘುವೇ ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ. ಶ್ರೀ ಗುರು ಲಿಂಗ ಜಂಗಮ ಪ್ರಸಾದವನು ತಾನೇ ಲಘು ಮಾಡಿ ಲಘುವಾದನಯ್ಯ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ.
ಗುರುವಿನ ನಡತೆಯು ಘನತೆ ಉಳ್ಳದ್ದಾಗಿರಬೇಕೆಂಬುದನ್ನು ಸಾರುವ ವಚನವಿದು. ಲಘು ಎಂದರೆ ಹಗುರವಾದಂಥದ್ದು, ಚಿಕ್ಕದು ಎಂಬರ್ಥವಿದೆ. ಗುರು ಎಂದರೆ ದೊಡ್ಡದು, ಹಿರಿಯದು ಎಂಬ ಅರ್ಥಗಳಿವೆ. ಉರಿಲಿಂಗ ಪೆದ್ದಿಯು ಲಘು ಗುರುವಾಗಲು ಸಾಧ್ಯವಿಲ್ಲ ಅಂತ ಇಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ಒಂದು ಚಿಕ್ಕ ವಸ್ತು ದೊಡ್ಡದಾಗಲು ಅಥವಾ ಒಂದು ದೊಡ್ಡದು ಚಿಕ್ಕದು ಎನ್ನುವಂಥದ್ದು ಸಾಧ್ಯವಿಲ್ಲ. ಲಘು ಗುರುವಾಗಲು, ಗುರು ಲಘುವಾಗಲು ಸಾಧ್ಯವಿಲ್ಲ. ಗುರುವು ಲಘುವಾಗಿ ವರ್ತಿಸಲು ಸಾಧ್ಯವಿಲ್ಲ, ವರ್ತಿಸಬಾರದೆಂಬುದಾಗಿ ಹೇಳ್ತಾ ಇದ್ದಾರೆ. ವರ್ತಿಸಬಾರದೆಂದಿದ್ದಾನೆ. ಗುರುವಾದವನು ಲಘುವಾಗಿ ವರ್ತಿಸಿದಡೆ ಅದು ಸರಿಯಾದ ಆಚಾರವಲ್ಲ. ಲಘುವಾದವನು ಯಾವಾಗಲೂ ಲಘುವಾಗಿಯೇ ಉಳಿಯುತ್ತಾನೆ. ಲಘು ಅಂದರೆ ಹಗುರ, ಅಂದರೆ ಚಿಕ್ಕವನಾಗಿ ಉಳಿಯುತ್ತಾನೆ. ಗುರು ಲಿಂಗ ಜಂಗಮವೆಂಬ ತ್ರಿವಿಧವನ್ನು ಲಘುವಾಗಿ ಕಂಡವನು ತಾನೇ ಲಘುವಾಗುತ್ತಾನೆ. ಆದ್ದರಿಂದ ತ್ರಿವಿಧವನ್ನು ದೊಡ್ಡದೆಂದು ಭಾವಿಸಿ ಪಾಲಿಸಬೇಕೆಂದು ಉರಿಲಿಂಗ ಪೆದ್ದಿಯವರು ತಿಳಿಸಿದ್ದಾರೆ. ಇವಿಷ್ಟು ವಚನದಲ್ಲಿ ಬರುವಂತಹ ಭಾವಾರ್ಥಗಳಾಗಿದೆ. ಇನ್ನು 1 ಅಂಕದ ಪ್ರಶ್ನೆಗಳು, ಹಾಗೆಯೇ 2 ಅಂಕದ ಪ್ರಶ್ನೆಗಳು, ಸಂದರ್ಭದ ವಿವರಣೆಗಳು, 4 ಅಂಕದ ಪ್ರಶ್ನೆಗಳನ್ನೆಲ್ಲ ಇದರಲ್ಲಿ ನಾವು ನೋಡ್ಬೋದಾಗಿದೆ. ಮೊದಲನೇದಾಗಿ ನಾವು 1 ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ ಸ್ನೇಹಿತರೆ. 1 ಅಂಕದ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತವೇನು? ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತವೇನು? ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. 2, ಯಾರಿಲ್ಲದೆ ಹಗಲಿಲ್ಲ, ಯಾರಿಲ್ಲದೆ ಹಗಲಿಲ್ಲ, ಸೂರ್ಯ ಇಲ್ಲದೆ ಹಗಲಿಲ್ಲ. 3, ಪರುಷದ ಗೃಹದೊಳಗಿದ್ದವನು ಇದ್ದನ್ನು ಮಾಡುವುದಿಲ್ಲ. ಪರುಷದ ಗೃಹದೊಳಗಿದ್ದವನು ಮನೆ ಮನೆಗೆ ತಿರುಗುವುದಿಲ್ಲ. 4, ಮಂಗಳ ಲಿಂಗ ಅಂಗದ ಮೇಲಿದ್ದವನು ಏನನ್ನು ನೆನೆಯುವುದಿಲ್ಲ. ಮಂಗಳ ಲಿಂಗ ಅಂಗದ ಮೇಲಿದ್ದವನು ಅನ್ಯ ಲಿಂಗವನ್ನು ನೆನೆಯುವುದಿಲ್ಲ. 5, ಏನಿಲ್ಲದೆ ಬೆಳಕಿಲ್ಲ, ಏನಿಲ್ಲದೆ ಬೆಳಕಿಲ್ಲ, ಗ್ರಹ ದೀಪ ಇಲ್ಲದೆ ಬೆಳಕಿಲ್ಲ. ಐದನೇದು, ಏನಿಲ್ಲದೆ ಬೆಳಕಿಲ್ಲ, ದೀಪ ಇಲ್ಲದೆ ಬೆಳಕಿಲ್ಲ.
ಇದರಿಂದ ಪರಿಮಳವನ್ನು ಅರಿಯಬಹುದು. ಪುಷ್ಪದಿಂದ ಪರಿಮಳವನ್ನು ಅರಿಯಬಹುದು. ನಾವಿಲ್ಲಿ ಗುರುತನ್ನು ಹಾಕ್ಕೊಳ್ಳುವ. ಮತ್ತೊಮ್ಮೆ ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಎನ್ನುವಂಥದ್ದು ಅಂಕಿತ. ಯಾರಿಲ್ಲದೆ ಹಗಲಿಲ್ಲ, ಸೂರ್ಯ ಇಲ್ಲದೆ ಹಗಲಿಲ್ಲ. 3. ಪರುಷದ ಗೃಹದೊಳಗಿದ್ದವನು ಇದನ್ನು ಮಾಡುವುದಿಲ್ಲ. ಪರುಷದ ಗೃಹದಲ್ಲಿದ್ದವನು ಮನೆ ಮನೆಗೆ ತಿರುಗುವುದಿಲ್ಲ. 4. ಮಂಗಳ ಲಿಂಗ ಅಂಗದ ಮೇಲಿದ್ದವನು ಏನನ್ನು ನೆನೆಯುವುದಿಲ್ಲ, ಅನ್ಯ ಲಿಂಗವನ್ನು ನೆನೆಯುವುದಿಲ್ಲ. 5. ಏನಿಲ್ಲದೆ ಗೃಹ ಇಲ್ಲ, ದೀಪ ಇಲ್ಲದೆ ಗೃಹವಿಲ್ಲ. ಇದರಿಂದ ಪರಿಮಳವನ್ನು ಅರಿಯಬಹುದು. ಪುಷ್ಪದಿಂದ ಪರಿಮಳವನ್ನು ಅರಿಯಬಹುದು. 7. ಮಹಾಗಣ ನಿರಾಳ ಪರಶಿವನಿಂದ ತೋರಿದ್ದೇನು? ಮಹಾಗಣ ನಿರಾಳ ಪರಶಿವನಿಂದ ತೋರಿದ್ದು ಲಿಂಗ. 8. ಗುರು ಲಘು ವರ್ತನದಲ್ಲಿ ವರ್ತಿಸಿದರೆ, ಗುರು ಲಘುವರ್ತನದಲ್ಲಿ ವರ್ತಿಸಿದರೆ ಆಗದು ಆಚಾರ. ಯಾರು ಅನ್ಯಲಿಂಗವನ್ನು ನೆನೆಯುವುದಿಲ್ಲ? ಮಂಗಳಲಿಂಗ ಅಂಗದ ಮೇಲೆ ಇದ್ದವನು. ಮಂಗಳ ಲಿಂಗ ಅಂಗದ ಮೇಲೆ ಇದ್ದವರು ಅನ್ಯಲಿಂಗವನ್ನು ನೆನೆಯುವುದಿಲ್ಲ. ಗುರು ಹೇಗೆ ವರ್ತಿಸಬಾರದು? ಗುರು ಲಘುವಾಗಿ ವರ್ತಿಸಬಾರದು. ಸೂರ್ಯನಿಲ್ಲದೆ ಹಗಲುಂಟೇ ಅಯ್ಯ, ದೀಪ ಇಲ್ಲದೆ ಬೆಳಕುಂಟೇ ಅಯ್ಯ, ಪುಷ್ಪವಿಲ್ಲದೆ ಪರಿಮಳವನ್ನರಿಯಬಹುದೇ ಅಯ್ಯ. ಉರಿಲಿಂಗ ಪೆದ್ದಿಯ ಈ ವಚನದ ಪ್ರಕಾರ ಹಗಲಿಗೆ ಕಾರಣ, ಹಗಲಿಗೆ ಕಾರಣ ಸೂರ್ಯ. ಪರುಷದ ಗೃಹದೊಳಗಿದ್ದು ತಿರಿವನೆ ಮನೆ ಮನೆಯ, ತೊರೆಯೊಳಗಿದ್ದವನು ತೃಷೆಯಾಗಲರನ ಸುವನೆ ಕೆರೆಯುದಕವ. ಈ ವಚನದನ್ವಯ ಯಾರು ಮನೆಯನ್ನು ತಿರಿಯನು? ಪರುಷದ ಗೃಹದೊಳಗಿದ್ದವನು. ಇವಿಷ್ಟು ನಮ್ಮ ಒಂದು ಅಂಕದ ಪ್ರಶ್ನೆಯಲ್ಲಿ ಬರುವಂಥದ್ದು. ಇನ್ನು ಬರುವಂತಹ ಪ್ರಶ್ನೆ 2 ಅಂಕದ ಪ್ರಶ್ನೆಗಳು ಸ್ನೇಹಿತರೆ. ನಾವು 2 ಅಂಕದ ಪ್ರಶ್ನೆಗಳನ್ನು ಕೂಡ ನಾವು ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗುವ. ಸೂರ್ಯ ಮತ್ತು ದೀಪಗಳಿಂದಾಗುವ ಉಪಯೋಗಗಳಾವು? ಸೂರ್ಯನಿಂದ ಹಗಲಿನ ಅನುಭವವು, ದೀಪದಿಂದ ಬೆಳಕಿನ ಉಪಯೋಗವು ಲಭಿಸುತ್ತದೆ. 2. ಯಾರು ಮನೆ ಮನೆಯನ್ನು ತಿರಿಯನು, ಕೆರೆಯುದಕವನ್ನರಸವನು ಯಾರು? ಪರುಷದ ಮನೆಯೊಳಗಿದ್ದವನು ಮನೆ ಮನೆಯನ್ನು ತಿರಿಯುವುದಿಲ್ಲ.
ತೊರೆಯೊಳಗಿದ್ದವನು ಕೆರೆಯುದುಕವನ್ನು ಅರಸುವುದಿಲ್ಲ. 3. ಗುರುವಿನ ಲಕ್ಷಣಗಳಾವುವು? ಲಘುವಾಗಿ ವರ್ತಿಸಬಾರದು, ಘನತೆಯಿಂದ ಕೂಡಿರಬೇಕು. ಗುರುಲಿಂಗ ಜಂಗಮವೆಂಬ ತ್ರಿವಿಧ ಪ್ರಸಾದವನ್ನು ಲಘುವಾಗಿ ಕಾಣಬಾರದು. ಇವೇ ಗುರುವಿನ ಲಕ್ಷಣವಾಗಿದೆ. ಇನ್ನು ಬರುವಂತಹ ಪ್ರಶ್ನೆಗಳು 3 ಅಂಕದ ಪ್ರಶ್ನೆಗಳು, ಅಂದರೆ ಸಂದರ್ಭ ವಿವರಣೆಯನ್ನು ಬರೀಲಿಕ್ಕಿರುವಂಥದ್ದು. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.